ಮುಂದೆ ನಾವು ತರ್ತಾ ಇರ್ತಕ್ಕಂಥ ಆ, ಸುದ್ದಿ ಬಹಳ ಸಾಕಷ್ಟು ಡೆವಲಪ್ಮೆಂಟ್ಸ್ ಗಳಾಗಿದ್ದಾವೆ. ಆ ಏನೇನು ಡೆವಲಪ್ಮೆಂಟ್ಸ್ ಗಳು ಬೆಳಗ್ಗೆಯಿಂದ ಆಗಿರ್ತಕ್ಕಂಥದ್ದು, ರಾತ್ರಿ ನಾವು ಬಿಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ, ಇವತ್ತು ಒಡಿಸ್ಸಾ ಒಡಿಸ್ಸಾ ರಾಜ್ಯದಲ್ಲಿ ಒಡಿಸ್ಸಾ ರಾಜ್ಯದಲ್ಲಿ ರಾಹುಲ್ ಗಾಂಧಿ ದೊಡ್ಡ ರ್ಯಾಲಿಯನ್ನ ಮಾಡಿದ್ದಾರೆ. ದೊಡ್ಡ ರ್ಯಾಲಿಯನ್ನ ಮಾಡಿ ಅಲ್ಲಿ ಆ ಒಂದು ಚುನಾವಣಾ ಆಯೋಗಕ್ಕೆ ಒಂದು ದೊಡ್ಡ ತಪರಾಕಿಯನ್ನ ಹಾಕಿದ್ದಾರೆ. ಅಂದ್ರೆ ಏನು ಅವ್ರು ಹೇಳ್ತಾರೆ, ರಾಹುಲ್ ಗಾಂಧಿ ಹೇಳ್ತಾ ಇರ್ತಕ್ಕಂಥದ್ದು, ನೀವು ಬಿಹಾರದಲ್ಲಿ ಬಿಹಾರದಲ್ಲಿ ಹೇಗೆ ವೋಟ್ ಕದಿಯೋದಕ್ಕೆ ಬಿಡೋದಿಲ್ಲ, ಮಹಾರಾಷ್ಟ್ರದಲ್ಲಿ ಹೇಗೆ ವೋಟ್ ಕದ್ರೋ ಆದ್ರೆ ಇಲ್ಲಿ ನಿಮ್ಗೆ ವೋಟ್ ಕದಿಯಕ್ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ನಿಮ್ ಕೈಲಿ ಸಾಧ್ಯವೇ ಇಲ್ಲ. ಆ ರೀತಿ ಒಂದು ನೀವು ಚುನಾವಣೆ ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಆದ್ರೆ ನೀವು ವೋಟ್ ಕದಿಯಕ್ಕಂತೂ ನಾವ್ ಇಲ್ಲಿ ಬಿಡೋದಿಲ್ಲ ಅಂತ ಹೇಳಿ ಆ ರಾಹುಲ್ ಗಾಂಧಿ ಸ್ಪಷ್ಟವಾದ ಎಚ್ಚರಿಕೆಯನ್ನ ಒಡಿಶಾದಲ್ಲಿ ಕೊಟ್ಟಿದ್ದಾರೆ. ಅದಾನಿ ಇಡೀ ಆ ಒಡಿಶಾ ರಾಜ್ಯವನ್ನ ಕಂಟ್ರೋಲ್ ಮಾಡ್ತಾ ಇರ್ತಕ್ಕಂಥದ್ದು ಅದಾನಿ ಅದಾನಿ ಅಂತ ಹೇಳ್ತಾರೆ. ಬಿಜೆಪಿ ಗವರ್ಮೆಂಟ್ ಮತ್ತೆ ಇಡೀ ಬಿಜೆಪಿಯನ್ನ ಸರ್ಕಾರವನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಅದಾನಿ. ಸೊ ಇವರಿಂದ ಮುಕ್ತಿ ಪಡೆಯೋದೇ ಇಲ್ಲಿ ಚುನಾವಣೆಯ ಉದ್ದೇಶ. ಜನ ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಅತಿ ದೊಡ್ಡ ರ್ಯಾಲಿ, ಒಂದು ರೋಡ್ ಶೋ ನಂತರ, ರೋಡ್ ಶೋ ಆಯ್ತು, ರೋಡ್ ಶೋ ಆದ ನಂತರ ಅತಿ ದೊಡ್ಡ ರ್ಯಾಲಿ ನಡೀತು, ಮ್ಯಾಸಿವ್ ರ್ಯಾಲಿ. ಏನು ಅಂದ್ರೆ ಬಾರಾಮುಂದ ಬಾರಾಮುಂದ ಗ್ರೌಂಡ್ ಇಂದ ಆ, ಭುವನೇಶ್ವರ, ಬ- ಬ- ಬಾರಾಮುಂದ ಗ್ರೌಂಡ್ ಭುವನೇಶ್ವರ ನಡೀತು. Gandhi claimed government is allowing big corporates to exploit Odisha's natural resources at expenses of its people. ಜನರ ದುಡ್ಡನ್ನ, ಇಲ್ಲಿರ್ತಕ್ಕಂಥ ಅತ್ಯ ಅತ್ಯಮೂಲ್ಯವಾದ ನೈಸರ್ಗಿಕ ಸಂಪನ್ನಗಳನ್ನ ಲೂಟಿ ಮಾಡೋದಕ್ಕೆ ಅದಾನಿ ಕಂಪನಿಗೆ ಈ ಸರ್ಕಾರ ಬಿಟ್ಟಿದೆ ಅಂತ ಹೇಳ್ತಾರೆ. Save the Constitution of India ಅಂತ ಹೇಳಿ ಗಾಂಧಿ ತಮ್ಮ ಭಾಷ- ಭಾಷಣವನ್ನ ಶುರು ಮಾಡ್ತಾರೆ. ನೀವು ಎಲ್ಲಿ ಎಲ್ಲಿ ನೋಡಿ ಬೇಕಾದ್ರೆ ಒಡಿಸಾದಲ್ಲಿ ಓನ್ಲಿ ಅದಾನಿ ಪೋಸ್ಟರ್ಸ್ ಇದೆ, ಅದಾನಿಯ ಪೋಸ್ಟರ್ಸ್ ಗಳು ಕಾಣ್ತಾ ಇದಾವೆ. ಈವನ್ ನೀವು ಒಡಿಸಾದ ಜಗನ್ನಾಥ ಜಗನ್ನಾಥ ದೇವಾಲಯಕ್ಕೆ, ಜಗನ್ನಾಥ ದೇ- ಜಾತ್ರೆಗೆ ಬಂದ್ರು ಕೂಡ ಅಲ್ಲಿ ಅದಾನಿ ಪೋಸ್ಟರ್ ಕಾಣ್ತಾ ಇದೆ. ಅದಾನಿ ಅವ್ರಿಗೆ ಮಾತ್ರ, ಅದಾನಿಗೆ ಮಾತ್ರ ಅಲ್ಲಿ ವಿಶೇಷ ಇದೆ. ಸೊ ಇದೆಲ್ಲ ಈ ಯಾಕಾಗ ಆಗ್ತಾ ಇದೆ ಅಂತ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಾರೆ. Adani influence to Ratan Tata Ratan Rath Yatra in Puri, claiming the chariots were halted due to the company's interference. So ಅಲ್ಲಿ ಜಾತ್ರಾ ಏನೋ alleged influence to the Rathayatra Ratha Jatra in Puri, claiming the chariots were halted due to the company's interference. Adani company ಹೇಳಿದ್ರಿಂದ ಅಲ್ಲಿ ರಥಯಾತ್ರೆ ನಿಂತ್ಕೋತು ಅಂತ ಹೇಳ್ತಾರೆ. ಗಾಂಧಿ ಮುಂದೆ ಮುಂದುವರೆದು ಹೇಳ್ತಾ ಹೇಳ್ತಾರೆ, ಅನ್ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ ಮತ್ತು ಮಹಿಳೆಯರಿಗೆ ರಕ್ಷಣೆ ಕಮ್ಮಿ ಆಗ್ತಾ ಇದೆ, ರಕ್ಷಣೆ ಹೋಗಿದೆ. ಸುಮಾರು ಒಡಿಸಾದಲ್ಲಿ ನಲವತ್ತು ಸಾವಿರ ಮಹಿಳೆಯರು ಕಾಣೆಯಾಗಿದ್ದಾರೆ. Government has remained silent despite reports of frequent rapes. ಮಹಿಳೆಯರ ಮೇಲೆ ಅತ್ಯಾಚಾರ.
ಮೌನವಾಗಿದೆ ಅಂತ ಹೇಳ್ತಾರೆ. B J P government and former B J D regime allowing the corporate exploitation. ಏನು ಬಿಜೆಡಿ ಮತ್ತು ಬಿಜೆಪಿ ಇಬ್ಬರೂ ಕೂಡ ಕಾರ್ಪೊರೇಟ್ ಸೆಕ್ಟರ್ ಇಲ್ಲಿ ನುಂಗಾಕೋದಕ್ಕೆ ವ್ಯವಸ್ಥೆಯನ್ನ, ಸಂಪತ್ತನ್ನು ನುಂಗೋದಕ್ಕೆ ವ್ಯವಸ್ಥೆಯನ್ನ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. The government's only goal is to loot Odisha natural wealth. ಒಡಿಸಾದ ನೈಸರ್ಗಿಕ ಸಂಪನ್ಮೂಲ ಲೂಟಿ ಮಾಡೋದೇ ಈ ಸರ್ಕಾರದ ಉದ್ದೇಶ. Forest, water, land that belong to tribals are being handed over to the few companies. ಈ ನಾಡಿನ ಜಲ, ನೆಲ, ಕಾಡು ಎಲ್ಲವನ್ನ ಈ ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡಲಾಗಿದೆ. ಇದ್ರ ಮೇಲೆ ಹಕ್ಕಿರ್ತಕ್ಕಂಥದ್ದು ಈ ನಾ ಈ ನಾಡಿನ ಜನತೆಗೆ. ರಾಹುಲ್ ಗಾಂಧಿ ಮುಂದುವರೆದು ಹೇಳ್ತಾರೆ, ಎಚ್ಚರಿಕೆಯನ್ನ ಕೊಡ್ತಾರೆ, Constitution is under threat. ಸಂವಿಧಾನಕ್ಕೆ ಬಹಳ ದೊಡ್ಡ ಅಪಾಯ ಇದೆ. Not only in Odisha but across India, pointing point to similar concerns in Bihar as well. ಇಡೀ ಬಿಹಾರದಲ್ಲಿ ಕೂಡ ಇಂಥದೇ ಒಂದು ಸ್ಥಿತಿ ಇದೆ. This is not a government by the people, of the people. It's a government for only five to six billionaires like Adani and others. They are looting, they are looting your land, forest and future. ನಿಮ್ಮ ಬರೀ ಲ್ಯಾಂಡ್ ಲೂಟ್ ಮಾಡ್ತಾ ಇಲ್ಲ ಅವರು, ಬರೀ ಫಾರೆಸ್ಟ್ ಲೂಟ್ ಮಾಡ್ತಾ ಇಲ್ಲ, ನಿಮ್ಮ ಭವಿಷ್ಯವನ್ನೇ ಲೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. He also accused the B J P of attacking the Indian constitution and manipulating the democratic institutions. ಪ್ರಜಾಸತ್ತಾತ್ಮಕ ಸಂಸ್ಥೆಗಳನ್ನ ಹೊಡೆದಾಕ್ತಾ ಇದ್ದಾರೆ ಇವರು ಅಂತ ಹೇಳ್ತಾರೆ. ಹೇಗೆ ಮಹಾರಾಷ್ಟ್ರದಲ್ಲಿ ಮತಗಳನ್ನ ಕದ್ರೋ ಅದೇ ರೀತಿ ಬಿಹಾರದಲ್ಲಿ ಮತ ಮತಗಳನ್ನ ಕದಿಯೋಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆದ್ರೆ ಅದು ನಡೆಯಕ್ ಬಿಡೋಲ್ಲ. He warned that similar plans may be unfolding in Bihar and potentially in Odisha. ಒಡಿಸಾದಲ್ಲೂ ಹಾಗೆ ಮಾಡ್ತಾರೆ, ಎಚ್ಚರಿಕೆಯಾಗಿರಿ. ಆ ರೀತಿ ಏನೇ ಆದ್ರೂ ಎಚ್ಚೆತ್ಕೊಳ್ಳಿ, ಪ್ರತಿಭಟನೆ ಮಾಡಿ, ಪ್ರತಿಭಟನೆ ಮಾಡಿ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡಿ ಅಂತ ಕೂಡ ಹೇಳ್ತಾರೆ. ಟ್ರೈಬಲ್ ಡಿಸ್ಪ್ಲೇಸ್ಮೆಂಟ್, ಏನು ಟ್ರೈಬಲ್ ಜನರನ್ನ ತೆಗೆದು ಅಲ್ಲಿಂದ ಸ್ಥಳಾಂತರ ಮಾಡ್ತಾ ಇದಾರೋ, ಲ್ಯಾಂಡ್ ರೈಟ್ಸ್ ವೈಲೇಷನ್ಸ್ ಮತ್ತು ಭೂ ಹಕ್ಕು ಭೂ ಹಕ್ಕನ್ನ ತೆಗೆದುಹಾಕ್ತಾ ಇದಾರೋ ಅದು ನಿಲ್ಬೇಕು. Without proper implementation of the P E S A Act, P S A Act, P S A Act ಅನ್ನ ಸರಿಯಾಗಿ ಜಾರಿ ಮಾಡದೆ Adivasis are being unjustly evicted. ಕಾನೂನು ಜಾರಿ ಮಾಡದೆ ಆದಿವಾಸಿಗಳನ್ನ ಕಾಡಿಂದ ಎತ್ತಂಗಡಿ ಮಾಡ್ತಾ ಇದಾರೆ. ಹಾಗಾದ್ರೆ ಆ ಕಾಡು, ಮೂಲವಾಸಿಗಳು ಇರ್ತಕ್ಕಂಥ ಕಾಡನ್ನ ಯಾರು ಕೊಡ್ತಾ ಇದಾರೆ? ಅದಾನಿ ಕೊಡ್ತಾ ಇದಾರೆ. ಅದಾನಿ ಸೇರಿದಂತೆ ಉಳಿದ ಕಂಪನಿಗಳಿಗೆ ಕೊಡ್ತಾ ಇದಾರೆ. Water, forest, land belong to tribals, but they are being pushed out without rights. So ಅವರನ್ನ, ಅವರ ಹಕ್ಕನ್ನ ಕಿತ್ಕೊಂಡು ಅವರನ್ನ ಕತ್ತಿಡಿದು ಕಾಡಿಂದ ಆಚೆಗೆ ತಳ್ಳಾಗ್ತಾ ಇದೆ.
ಹಾಗೆ ಗಾಂಧಿ ಮುಂದುವರೆದು ಹೇಳ್ತಾರೆ, ರಥಯಾತ್ರ ರಥಯಾತ್ರ ಅರೇಂಜ್ಮೆಂಟ್ ಅಲ್ಲಿ alleging the chariots were halted for Adani's family, indicating undue corporate influence in religious and administrative matters. ಅದಾನಿಗೋಸ್ಕರ ಇಡೀ ರಥಯಾತ್ರೆಯನ್ನ ನಿಲ್ಲಿಸಲಾಗುತ್ತೆ, ಅವ್ರು ಬರ್ಲಿ ದರ್ಶನ ಮಾಡ್ಲಿ ಅಂತ ಹೇಳಿ. ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಕೇಳ್ತಾರೆ. On women's safety, he alleged that over forty thousand women in missing in Odisha and claimed fifteen rapes occur daily. ದಿನಕ್ಕೆ ಹದಿನೈದು ರೇಪ್ ನಡೀತಾ ಇದೆ, ಏನ್ ಮಾಡ್ತಾರೆ ಈ ಸರ್ಕಾರ ಅಂತ ಹೇಳಿ ರಾಹುಲ್ ಗಾಂಧಿ ಪ್ರಶ್ನೆ ಮಾಡ್ತಾರೆ. ಇಫ್ ಮತ್ತೆ ಮುಂದುವರೆದು ಹೇಳ್ತಾರವರು, ಕ್ಯಾಸ್ಟ್ ಸೆನ್ಸಸ್ ಕ್ಯಾಸ್ಟ್ ಸೆನ್ಸಸ್ ನಡಿಬೇಕು, ಸಕ್ಸಸ್ಫುಲ್ ಇಂಪ್ಲಿಮೆಂಟೇಷನ್ ಇನ್ ತೆಲಂಗಾಣ, ತೆಲಂಗಾಣದಲ್ಲಿ ಸಕ್ಸಸ್ಫುಲ್ ಆಗಿದೆ, and called for more attention backward communities. ಹಿಂದುಳಿದ ವರ್ಗಗಳಿಗೆ ಅನುಕೂಲ ಆಗ್ಬೇಕು ಅಂದ್ರೆ ಕ್ಯಾಸ್ಟ್ ಸೆನ್ಸಸ್ ಆಗ್ಬೇಕು. The remarks have added that the political first arm in the state, both B J P and Congress intensify their campaigns ahead of upcoming elections. ಇಲ್ಲಿ ಸೊ ಇಲ್ಲೂ ಎಲೆಕ್ಷನ್ ಬರುತ್ತೆ, ಸೊ ಹಾಗಾಗಿ ಆ ಎಲೆಕ್ಷನ್ಗೋಸ್ಕರನೇ ಒಂದು ದೊಡ್ಡ ಮಟ್ಟ ರ್ಯಾಲಿಯನ್ನು ಕೂಡ ಇಲ್ಲಿ ಮಾಡ್ಲಾಗ್ತದೆ. ಸೊ ಇನ್ನು ರಾಹುಲ್ ಗಾಂಧಿ ಅವರ ಮತ್ತೊಂದು ಅದರಲ್ಲಿ ಇನ್ನೊಂದು ವರದಿ ಮಾಡಿರೋ ಹಾಗೆ ಇಲ್ಲಿ ಈ ನೇರ ನೇರ ಪ್ರಸಾರದಲ್ಲಿ ಅವ್ರು ಮಾತನಾಡ್ತಾರೋ ಮಾತಾಡ್ತಾ ಇದ್ದಾಗ ಹೇಳ್ತಾ ಇರ್ತಾರೆ ರಾಹುಲ್ ಗಾಂಧಿ, ಒಟ್ಟಾರೆ ನೀವು ಈ ನೆಲದ ಈ ಜನರ ಹಕ್ಕನ್ನ ಕಿತ್ಕೊಳ್ಳಾಗ್ತಾ ಇದೆ, ಸೊ ಇದು ತೊಲಗಬೇಕು, ಇವರನ್ನ ನೀವು ಇಲ್ಲಿಂದ ಕಿತ್ ಹಾಕದ ಹೊರತು ನಿಮ್ಗೆ ಇವ್ರು ಯಾವತ್ತು ನಿಮ್ಗೆ ಬಗ್ಗಲ್ಲ, ಸೊ ಇವರನ್ನ ಸೋಲಿಸಿದ ಹೊರತು ಈ ಸಂವಿಧಾನ ಉಳಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ದೇಶದಲ್ಲಿ ದೀನರು, ದಲಿತರು, ಅಲ್ಪಸಂಖ್ಯಾತರು ಉಳಿದವರಿಗೆ ಕಾಂಗ್ರೆಸ್ ದಾರಿಯನ್ನ ಮಾಡಿಕೊಡ್ತಾ ಇದೆ ಮತ್ತು ಈ ಒಡಿಸಾದಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ದು, ಒಡಿಸಾದಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ದು, ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ತಂದಿದ್ದು ಮತ್ತು ಅಲ್ಲಿ ಕೈಗಾರಿಕೆಗಳನ್ನ ಅಭಿವೃದ್ಧಿ ಮಾಡಿದ್ದು, ಅದಿರನ್ನ ಸಂಬಂಧಪಟ್ಟ ಕೆಲಸ ಮಾಡಿದ್ದು ಎಲ್ಲವೂ ಕೂಡ ನೆಹರು ಕಾಲದಲ್ಲಿ. ನಂತರ ಇವ್ರು ಯಾರೂ ಇಲ್ಲ. ಇದು ಜನರು ಅರ್ಥ ಮಾಡ್ಕೊಳ್ಬೇಕಾಗಿದೆ ಮತ್ತು ಬಿಜೆಪಿಯವರ ಸುಳ್ಳು, ಮೋಸ, ವಂಚನೆಗಳನ್ನು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಅರ್ಥ ಮಾಡ್ಕೊಳ್ದೇ ಇದ್ರೆ ಕೊನೆಗೆ ನೀವು ಇರಲ್ಲ, ನಿಮ್ಮ ಮತದಾನ ಹಕ್ಕು ಇರಲ್ಲ ಮತ್ತು ನಿಮ್ಮ ರಾಜ್ಯವೂ ಇರಲ್ಲ ಅಂತ ಹೇಳಿ ಖರ್ಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಇದು ಕಜ ಖರ್ಗೆ ಅವರ ಮಾತುಗಳು ಅತ್ಯಂತ ಒಂದು ಪ್ರಮುಖವಾದ ಎಚ್ಚರಿಕೆಯನ್ನು ಕೊಡ್ತಕ್ಕಂತಾರೆ. ಇನ್ನು ಇಲ್ಲಿ ಆ ಈಗ ಈ ನೇರ ಪ್ರಸಾರದಲ್ಲಿ ನಾನು ಸಾಕಷ್ಟು ವಿಷಯಗಳನ್ನ ನಿಮಗೆ ತಂದಿದ್ದೀನಿ. ಅದರಲ್ಲಿ ಇನ್ನೊಂದು ಕೊನೆಯದಾಗಿ ನಾವು ಆಡ್ ಮಾಡಬೇಕಾದದ್ದು ಏನು ಅಂತಂದ್ರೆ, ನ್ಯಾಷನಲ್ ಲೆವೆಲ್ ಅಲ್ಲಿ ಇಡೀ ಮೀಡಿಯಾಗಳು ಇಡೀ ಮೀಡಿಯಾಗಳು ಒಂದು ಗೊಂದಲವನ್ನ ಹುಟ್ಟು ಹಾಕ್ತಾರೆ ಮತ್ತು ಇನ್ನು ನ್ಯೂಸ್ ರೂಮ್ಗಳಲ್ಲೇ ಫೇಕ್ ಫೇಕ್ ರೀತಿಯ ಚರ್ಚೆಗಳನ್ನ ಹುಟ್ಟು ಹಾಕಿ, ಅಂದ್ರೆ ನಾವು ಹೀಗ್ ಮಾತಾಡ್ತೀವಿ, ನೀವು ಹೀಗ್ ಮಾತಾಡಿ ಅಂತ ಹೇಳಿ ಅಂದ್ರೆ ಕೆಲವರು ಸರ್ಕಾರದ ಪರವಾಗಿ ಮಾತಾಡ್ತಕ್ಕಂಥದ್ದು ನಾಲ್ಕೈದು ಜನ, ಒಂದಿಬ್ರು ಸರ್ಕಾರದ ವಿರುದ್ಧವಾಗಿ ಮಾ ಪರವಾಗಿ ವಿರುದ್ಧವಾಗಿ ಮಾತಾಡ್ತಾರೆ. ಅಂದ್ರೆ ವಿರುದ್ಧವಾಗಿ ಮಾತನಾಡೋರ ದನಿ ಅಡಗಿಸಲಾಗುತ್ತೆ ಮತ್ತು ಅವ್ರ ಸಂಖ್ಯೆ ಕಡಿಮೆ ಇರುತ್ತೆ. ಸೊ ಇದನ್ನೇ ಬಹಳ ಸ್ಪಷ್ಟವಾಗಿ ಬಿಂಬಿಸಲಾಗ್ತಾ ಇದೆ. ಈ ನಾನು ಇತ್ತೀಚೆಗೆ ಈಗ ಈಗ ಈ ಕಾರ್ಯಕ್ರಮ ಮಾಡಕ್ ಮುಂಚೆ ಇಂಡಿಯಾ ಟುಡೇ ಇಂಡಿಯಾ ಟುಡೇಯ ಡೆಮಾಕ್ರೆಟಿಕ್ ನ್ಯೂಸ್ ರೂಮ್ ಅಂತ ಹೇಳಿ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದೆ. ಸೊ ಈ ಕಾರ್ಯಕ್ರಮದಲ್ಲಿ ಆ ಆಂಕರ್ಗಳೇ ಅವರೇ ಅವರೇ ಜಗಳ ಆಡ್ತಿದ್ರು ಪರವಾಗಿ ವಿರುದ್ಧವಾಗಿ. ಏಳು ಜನ ಆಂಕರ್ಗಳಲ್ಲಿ ಸುಮಾರು ನಾಲ್ಕು ನಾಲ್ಕು ಜನ ಆಂಕರ್ಗಳು ಸರ್ಕಾರದ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ರು. ಇನ್ನು ಉಳಿದ ಮೂರು ಮೂರು ಆಂಕರ್ಗಳು ಸೊ ಅವರು ಸರ್ಕಾರದ ವಿರುದ್ಧವಾಗಿ ಒಂದು ಬ್ಯಾಟ್ ಮಾಡ್ತಾ ಇದ್ರು. ಒಟ್ಟಾರೆ ಅಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು ಅನ್ನೋದಕ್ಕಿಂತ ಇವರು ಸರ್ಕಾರ ಏನ್ ಮಾಡ್ತಾ ಇದೆ, ಏನ್ ಮಾಡ್ಬೇಕಾಗಿತ್ತು ಇದನ್ನೇ ಮಾತಾಡ್ತಾರೆ ಹೊರತು ಎಲ್ಲರಿಗೂ ಜನರಿಗೆ ಸರಿಯಾದ ಮಾಹಿತಿನ ತಲುಪಿಸೋ ಕೆಲಸವನ್ನ ಮಾಡಲ್ಲ. ಆದ್ರೆ ಒಂದಂತೂ ಸ್ಪಷ್ಟವಾಗಿದೆ, ಸರ್ಕಾರವನ್ನ ವಿರೋಧಿಸೋರು ಇದಾರೆ ಮೀಡಿಯಾಗಳಲ್ಲಿ, ಆದ್ರೆ ಅವ್ರ ಸಂಖ್ಯೆ ಕಡಿಮೆ ಇದೆ ಮತ್ತು ಅವರನ್ನ ಮಾತನಾಡಿದ್ರೆ ಅವರ ಅಕ್ಕಪಕ್ಕ ಕುತ್ಕೊಂಡಿರ್ತಕ್ಕಂಥ ಅವರ ಕೊಲೀಗ್ಸ್ ಸಬಾರ್ಡಿನೇಟ್ಸ್ ಅವರನ್ನ ಸಬ್ಮರ್ಜ್ ಮಾಡ್ಬಿಡ್ತಾರೆ, ಅಂದ್ರೆ ಅವ್ರನ್ನ ಮುಳುಗಿಸ್ಬಿಡ್ತಾರೆ. ಸೊ ಅವ್ರು ಮಾತನಾಡೋದಕ್ಕೆ ಅವಕಾಶವನ್ನ ಕೊಡಲ್ಲ. ಸೊ ಇದು ಒಂದು ಬಹಳ ಸ್ಪಷ್ಟವಾಗಿ ನಮ್ಗೆ ಕಾಣಿಸ್ತಕ್ಕಂಥದ್ದು. ಇನ್ನು ಆ ನ್ಯಾಷನಲ್ ಲೆವೆಲ್ ಬಿಟ್ಟು, ಚುನಾವಣಾ ಆಯೋಗದ ವಿಷಯ ಬಿಟ್ಟು ಕೊನೆಯದಾಗಿ ನಮ್ಮ ರಾಜ್ಯಕ್ಕೆ ಏನಿವತ್ತು ರಾಹುಲ್ ಗಾಂಧಿ ಒಡಿಶಾದಲ್ಲಿ ಒಂದು ಪ್ರಶ್ನೆಯನ್ನ ಇಟ್ಟಿದ್ದಾರೆ, ಈ ನಾಡಿನ ಜಲ, ನೆಲ ಮತ್ತು ಇದನ್ನ ಒಂದು ಇದನ್ನ ಕಾರ್ಪೊರೇಟ್ ಕಂಪನಿಗಳು ಹೊಡೆದಾಕ್ತಾ ಇದ್ದಾರೆ ಅಂತೇಳಿ. ಅದೇ ರೀತಿಯ ಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿದೆ. ಕರ್ನಾಟಕ ರಾಜ್ಯದ ದೇವನಹಳ್ಳಿ ದೇವನಹಳ್ಳಿ ಹೋರಾಟ ನಡೀತಾ ಇದೆ. ಸೊ ದೇವನಹಳ್ಳಿ ಹೋರಾಟಕ್ಕೆ ಈಗಾಗಲೇ ಅಲ್ಲಿ ಹೋರಾಟಗಾರರು ನಟ ಪ್ರಕಾ ಪ್ರಕಾಶ್ ರೈ ಮತ್ತು ರೈ ಉಳಿದ ರೈತ ಮುಖಂಡರುಗಳು ಪತ್ರವನ್ನ ಬರೆದಿದ್ದಾರೆ. ಈ ರೀತಿ ನಮ್ಮ ರೈತರ ಭೂಮಿಯನ್ನ ವಶಪಡಿಸ್ಕೊಳ್ಳಾಗ್ತಾ ಇದೆ, ಇದು ಸರಿ ಇಲ್ಲ, ನಮ್ ಜಮೀನ್ ನಮ್ಗೆ ಕೊಡಿ ಅಂತ ಹೇಳಿ ಪತ್ರ ಬರ್ತಾರೆ. ಸೊ ಈವನ್ ನಾವು ಕೂಡ ಆ ರಾಹುಲ್ ಗಾಂಧಿಯವರ ಒಂದು ಆಫೀಸ್ಗೆ ಒಂದು ನಮ್ಮ ಸುದ್ದಿ ವಿಡಿಯೋಗಳನ್ನು ಕೂಡ ಅವರಿಗೆ ಹಾಕಿದ್ದೀವಿ. ಅಂದ್ರೆ ರೈತರು ಹೇಗ್ ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ. ಇಲ್ಲಿ ಓ ಏನು ಒಂದು ಮಾತು ಅಂದ್ರೆ ಬಿಜೆಪಿ ಸರ್ಕಾರ ಏನು ಒಡಿಸ್ಸಾದಲ್ಲಿ ಮಾಡುತ್ತೋ, ಬಿಜೆ ಬಿಜೆಪಿ ಸರ್ಕಾರ ಎಲ್ಲೆಲ್ಲಿ ಕಾರ್ಪೊರೇಟ್ಗಳ ಪರವಾಗಿ ಕೆಲಸ ಮಾಡುತ್ತೋ ಅದೇ ಕೆಲಸವನ್ನ ಸ್ವತಃ ಸಮಾಜವಾದಿ ಸಮಾಜವಾದಿ ನಾಯಕ, ಆಧುನಿಕ ಅರಸು ದೇವರಾಜ ಅರಸು ಮತ್ತು ಏನು ಹಿಂದುಳಿದವರ ಚಾಂಪಿಯನ್ ಮತ್ತು ಎಡಪಂಥೀಯರ ನಾಯಕನಾಗಿದ್ದಂತಹ ಎಲ್ಲರ ಕಣ್ಮಣಿಯಾಗಿದ್ದಂತಹ ಸಿದ್ದರಾಮಯ್ಯ ಕಳೆದ ವಾರ ರೈತರಿಗೆ ಮಾತು ಕೊಟ್ಟಿದ್ದು, ನಾನು ಇನ್ನೊಂದು ವಾರದಲ್ಲಿ ನಾನು ಸರಿ ಮಾಡ್ತೀನಿ ಅಂತ ಹೇಳಿ. ಆದ್ರೆ ನಿನ್ನೆ ಅವರು ಹೋಗಿ ನಿನ್ನೆ ಯಾರು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿ ಮಾಡಿ, ನಾವು ನಿಮ್ಗೆ ಲ್ಯಾಂಡ್ ಕೊಡಕ್ ಸಿದ್ಧ, ಇಲ್ಲಿ ರಕ್ಷಣಾ ಪಾರ್ಕ್ ಅನ್ನ ಮಾಡಿ ಅಂತ ಹೇಳ್ತಾರೆ. ಎರಡು ನಾಲಿಗೆಯ ಸಿದ್ದರಾಮಯ್ಯ, ಎರಡು ನಾಲಿಗೆಯ ಸಿದ್ದರಾಮಯ್ಯ ಇವರಿಗೆ ಇವತ್ತು ರಾಹುಲ್ ಗಾಂಧಿ ತಪರಾಕಿಯನ್ನ ಹಾಕಬೇಕು. ಬಹುಶಃ ಹಾಕಿದರೆ ಅನ್ಸುತ್ತೆ ತಪರಾಕಿನ. ಯಾಕೆಂದ್ರೆ ರಾಹುಲ್ ಗಾಂಧಿ ಆ ಸಿದ್ದರಾಮಯ್ಯರವನ್ನಾಗ್ಲಿ ಅಥವಾ ಡಿ ಕೆ ಶಿವಕುಮಾರ್ ಅವರನ್ನಾಗ್ಲಿ ಭೇಟಿ ಮಾಡಿದ್ದಾರೆ. ನನ್ನನ್ನ ಭೇಟಿ ಮಾಡಬೇಡಿ ನೀವು ಅಂತ ಹೇಳಿದ್ರು. ಸೊ ನೀವೇನೇ ಇದ್ರು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಮಾತನಾಡ್ಕೊಳ್ಳಿ ಮತ್ತು ಅವ್ರ ಜೊತೆ ಮಾತನಾಡೋದಕ್ಕೆ ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ಕೆ ಸಿ ವೇಣುಗೋಪಾಲ್ ಇದ್ದಾರೆ, ಹಾಗೆ ರಣದೀಪ್ ಸುರ್ಜೇವಾಲಾ ಇದ್ದಾರೆ ಕರ್ನಾಟಕದ ಉಸ್ತುವಾರಿ, ಅವ್ರ ಜೊತೆ ಮಾತಾಡ್ಕೊಳ್ಳಿ, ನನ್ನ ಹತ್ರ ಬರಬೇಡಿ ನೀವು, ನನ್ನ ಹತ್ರ ಮಾತನಾಡೋದು ಏನೂ ಇಲ್ಲ, ನೀವೇನಿದ್ರು ಅವ್ರ ಜೊತೆ ಮಾತಾಡ್ಕೊಂಡು ಅಲ್ಲಿ ಸೆಟ್ಲ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಇದಕ್ಕಿಂತ ಅವಮಾನ ಈ ಇಬ್ರು ನಾಯಕರಿಗೆ ಬೇಕಂತ. ಸೊ ಇವರಿಬ್ಬರಿಗೆ ಸಿದ್ದರಾಮಯ್ಯನವರಿಗೆ ಐದು ವರ್ಷ ಮುಖ್ಯಮಂತ್ರಿ ಆಗಿರೋದು ಬೇಕು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಬೇಕು. ಜೊತೆಗೆ ಇನ್ನು ಒಕ್ಕಲಿಗ ನಾಯಕರು ಎ ಮಂಜು, ಅರ್ಕಲಗೂಡಿನ ಶಾಸಕ ಎ ಮಂಜು ಅಂತಹ ಒಕ್ಕಲಿಗ ನಾಯಕರು ಹೇಳಕ್ ಶುರು ಮಾಡಿದರೆ, ಈ ಬಾರಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗದೆ ಇನ್ ಯಾವತ್ತೂ ಆಗಲ್ಲ ಅಂತ ಹೇಳಿ ಅವ್ರಿಗೆ ಭಯವನ್ನ ಹುಟ್ಟಿಸ್ತಾ ಇದ್ದಾರೆ. ಸೊ ಭಯ ಹುಟ್ಟಿ ಆ ಏನು ಡಿ ಕೆ ಶಿವಕುಮಾರ್ ಭಯ ಹುಟ್ಟಿ ಏನಾದ್ರೂ ಮಾಡ್ಬೇಕು, ಅದು ಎ ಮಂಜು ಅವರ ಒಂದು ಒತ್ತಾಯ. ಬಹುಶಃ ಕಾಂಗ್ರೆಸ್ ಶಾಸಕರು ಆ ಭಯ ಈ ರೀತಿ ಮಾತನ್ನ ಹೇಳಿದಿದ್ರೆ ಹೈಕಮಾಂಡ್ ಕ್ರಮ ಕೈಗೊಳ್ತಿತ್ತೇನೋ, ಮತ್ತೆ ಅವ್ರ ಬಗ್ಗೆ ನೋಟಿಸ್ ಕೂಡ ಕೊಡ್ತಿತ್ತೇನೋ. ಆದ್ರೆ ಈಗ ಇದು ಮಾತಾಡ್ತಾ ಇರ್ತಕ್ಕಂಥ ಜೆ ಡಿ ಎಸ್, ಬಹುಶಃ ಕುಮಾರಣ್ಣ ಕುಮಾರಣ್ಣ ಅಂತ ಹೇಳಿ ಕರಿಬಾರ್ದು, ಅವರು ಎಲ್ಲ ಇಲ್ಲಿ ಕುಮಾರಣ್ಣ ಅಂತ ಕರೀತಾರೆ. ಸೊ ಈ ಕುಮಾರ ಈ ಕುಮಾರಸ್ವಾಮಿ ಈ ಕುಮಾರಸ್ವಾಮಿ ಅವರಾದ್ರೂ ನೋಟಿಸ್ ಕೊಡ್ತಾರ ಅಂತ ಹೇಳಿ, ಅವ್ರ ಪಕ್ಷದ ಯಾರನ್ನಾರು ಮುಖ್ಯಮಂತ್ರಿ ಮಾಡ್ಕೋತಾರೆ ನಿಮ್ಗೇನ್ರಿ ಅಂತ ಹೇಳಿ ಹೇಳ್ತಕ್ಕಂತ. ಯಾಕೆಂದ್ರೆ ಎ ಮಂಜು ಅವ್ರಿಗೆ ಎ ಮಂಜು ಅವರ ದೇಹ ಜೆ ಡಿ ಎಸ್ ನಲ್ಲಿ ಇದೆ, ಜೊತೆಗೆ ಅವರ ಒಂದು ವಂಶವೃಕ್ಷ ಬೆಳೀತಾ ಇರ್ತಕ್ಕಂಥದ್ದೇ. ಎ ಮಂಜು ಅವರ ವಂಶವೃಕ್ಷ ಬೆಳೀತಾ ಇರೋದು ಕಾಂಗ್ರೆಸ್ ನಲ್ಲಿ, ಅಂದ್ರೆ ಅವರು ಕಾಂಗ್ರೆಸ್ ವಂಶವೇ. ಸದ್ಯಕ್ಕೆ ಇವ್ರು ಮಾತ್ರ ಜೆ ಡಿ ಎಸ್ ನ ಮರದಲ್ಲಿ ಒಂದೇ ಒಂದು ಹಣ್ಣು ನೇತಾಡ್ತಾ ಇದೆ, ಅದು ಜೆ ಡಿ ಎಸ್ ವಂಶವೃಕ್ಷಕ್ಕೆ ಸೇರಲ್ಲ ಇವರು, ಆದ್ರೂ ಹೋಗಿ ಒಂದು ಹೊಸ ಹಣ್ಣು ಸೇರ್ಕೊಂಡ್ಬಿಟ್ಟಿದೆ. ಸೊ ಅದು ಯಾವಾಗ ಉದುರೋಗುತ್ತೋ, ಬಹುಶಃ ಈಗ್ಲೇ ಈ ಚುನಾವಣೆಯಲ್ಲೇ ಉದುರೋಗ್ಬೋದು. ಸೊ ಹಾಗಾಗಿ ಇಲ್ಲಿ ಎ ಮಂಜು ಡಿ ಕೆ ಶಿವಕುಮಾರ್ ಅವರ ಪರ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಈ ಬ್ಯಾಟಿಂಗ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ಆ ಇಲ್ಲಿ ರಾಹುಲ್ ಗಾಂಧಿ ಇವ್ರು ಯಾರನ್ನು ಭೇಟಿ ಮಾಡಲ್ಲ ಅಂತ ಹೇಳಿರ್ತಕ್ಕಂಥದ್ದು, ಅಂದ್ರೆ ಕರ್ನಾಟಕ ನಾಯಕರನ್ನ ಭೇಟಿ ಮಾಡಬೇಡಿ ಅಂತ ಹೇಳಿರ್ತಕ್ಕಂಥದ್ದು ಒಂದು ದೊಡ್ಡ ಮಟ್ಟದ ಹಿನ್ನಡೆ ಅಂತಲೇ ಹೇಳ್ಬೇಕು. ಮತ್ತು ಇದು ಸುಲಭವಾಗಿ ಇದೇನೋ ಬಗೆಹರಿತಕ್ಕಂಥ ವಿಷಯ ಅಲ್ಲ. ಈಗಾಗ್ಲೇ ಹೈಕಮಾಂಡ್ ತನ್ನ ನಿರ್ಧಾರ ಏನು ಅಂತ ಹೇಳಿ ಇಬ್ರು ನಾಯಕರಿಗೆ ಹೇಳಿ ಆಗಿದೆ. ಸೊ ಅವ್ರು ಬಂದು ಇಲ್ಲಿ ಕೂತ್ಕೊಂಡು ರಾಜ್ಯದಲ್ಲಿ ಕೆಲಸ ಮಾಡ್ಬೇಕು, ಸರ್ಕಾರ ನಡೆಸ್ಬೇಕು, ರಾಜ್ಯ ನಡೆಸ್ಬೇಕು, ಅಲ್ಲೋಗಿ ದೆಹಲಿ ಬಾಗಿಲು ಕಾಯೋದನ್ನ ತಪ್ಪಿಸ್ಬೇಕು. ಇನ್ನು ದೇವನಹಳ್ಳಿ, ಬೆಂಗಳೂರಿನ ದೇವನಹಳ್ಳಿ ಹೋರಾಟದ ವಿಚಾರ ಸಂಬಂಧಪಟ್ಟಂಗೆ ಇವತ್ತು ಪ್ರಕಾಶ್ ರೈ, ನಟ ಪ್ರಕಾಶ್ ರೈ ಮೈಸೂರಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅವರು ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಈ ರಾಜ್ಯದ ಜನತೆಗೆ ಮತ್ತು ಹೋರಾಟಗಾರರಿಗೆ ಮತ್ತು ನಮ್ಮೆಲ್ಲರಿಗೂ ದ್ರೋಹ ಮಾಡಿದರೆ, ನಂಬಿಕೆ ದ್ರೋಹ ಮಾಡಿದರೆ ಸಿದ್ದರಾಮಯ್ಯ ಅಂತ ಹೇಳಿ ಒಂದು ದೊಡ್ಡ ವಾಗ್ದಾಳಿಯನ್ನ ನಡೆಸಿದರೆ. ಆ ದೇವನಹಳ್ಳಿ ರೈತರ ಜಮೀನ್ ಕಿತ್ಕೊಂಡು ಅಲ್ಲಿ ಸಾವಿರದ ಏಳ್ನೂರು ಎಕರೆಯಲ್ಲಿ ಡಿಫೆನ್ಸ್ ಕಾರಿಡಾರ್ ನ ಸ್ಥಾಪನೆಗೆ ರಾಜ್ಯ ಸರ್ಕಾರ ಅನುಮತಿಯನ್ನ ಕೇಳಿದೆ. ಅವರೇ ಸರ್ಕಾರನೇ ಕೇಳ್ತಾರೆ, ಇದು ಯಾರು ಇದು ಯಾರೋ ಸೇನೆ ಮಾಡ್ತಾ ಇಲ್ಲ ಅಥವಾ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ, ಇವರೇ ರಾಜ್ಯ ಸರ್ಕಾರದವರೇ ಕೇಳ್ತಾ ಇದ್ದಾರೆ. ಇದು ಯಾರಿಗ್ ಬೇಕಾಗಿದೆ ಅಂದ್ರೆ ಎಂ ಬಿ ಪಾಟೀಲ್ ಬೇಕಾಗಿದೆ. ಸೊ ಎಂ ಬಿ ಪಾಟೀಲ್ ಒಂದು ದೊಡ್ಡ ಪೋಸ್ಟ್ ಅನ್ನು ಕೂಡ ಮಾಡಿದ್ರು, ಪತ್ರಿಕಾಗೋಷ್ಠಿ ಮಾಡಿದ್ರು. ಅದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ಅವ್ರಿಗೆ ಒಂದೊಂದು ವರ್ಡ್ಗೂ ಕೌಂಟರ್ ಕೊಡ್ಬೇಕು, ಕೊಡ್ತೀನಿ. ಈಗ ಸದ್ಯಕ್ಕೆ ಈ ವಿಷಯಕ್ಕೆ ಅಷ್ಟೇ ಸೀಮಿತವಾಗಿ ಇದನ್ನು ಮಾತನ್ನು ಮಾಡೋದಾದ್ರೆ, ಸರ್ಕಾರ ಈಗ ಅನುಮತಿ ಕೇಳಿದೆ, ಕಾರಿಡಾರ್ಗೆ ಏಕೆ ಇಷ್ಟು ಜಾಗ ಬೇಕು, ಅದನ್ನ ನಕ್ಷೆ ಸಮೇತ ನಮಗೆ ವಿವರಿಸಲಿ ಅಂತ ಕೂಡ ಪ್ರಕಾಶ್ ರೈ ಹೇಳ್ತಾ ಇದ್ದಾರೆ. ಕಾರಿಡಾರ್ಗೆ ಕೇವಲ ನೂರು ಎಕರೆಯನ್ನ ಬಳಸಿ ಉಳಿದ ಜಮೀನಲ್ಲಿ ಐಷಾರಾಮಿ ಹೋಟೆಲ್ಗಳನ್ನ ಕಟ್ಟಿದ್ದಾರೆ. ಆ ಐಷಾರಾಮಿ ಹೋಟೆಲ್ಗಳಲ್ಲಿ ಈ ದೇವನಹಳ್ಳಿಯ ರೈತರು, ಆ ರೈತ ಮಹಿಳೆಯರು ಅಲ್ಲಿ ಹೋಗಿ ಕಕ್ಕಸ್ ತೊಳಿಬೇಕು, ಕೂಲಿಯಾರ ಕೆಲಸ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಪ್ರಕಾಶ್ ರೈ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಅಲ್ಲಿ ಆಗೋದೇನೆ ಈಗಾಗಲೇ ಎಲ್ಲಾ ಕಡೆ ಆಗಿದೆ, ಈಗಾಗ್ಲೇ ಮಂಡ್ಯ ಸುತ್ತಮುತ್ತ ಎಲ್ಲಾ ಕಡೆ ಆಗೋಗಿದೆ, ಎಲ್ಲಾ ಕಡೆ ಆಗೋಗಿದೆ. ರೈತರು ಜಮೀನ್ ಖರೀದಿ ಮಾಡ್ತಾ ಇದ್ದಾರೆ. ಏನು ಬಿಜೆಪಿ ಸರ್ಕಾರ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದೀವಿ ಅಂತ ಹೇಳಿದ್ರು ಜಮ್ಮು ಕಾಶ್ಮೀರದಲ್ಲಿ, ನನ್ನ ಪ್ರಕಾರ as a journalist, as a citizen of India ಮತ್ತು ಹೆಮ್ಮೆಯ ಕನ್ನಡಿಗನಾಗಿ ನಾನು ಹೇಳ್ತೀನಿ, ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ತ್ರೀ ಸೆವೆಂಟಿ ಬರಬೇಕು, ತ್ರೀ ಸೆವೆಂಟಿ ಬರಬೇಕು. ಆ ರಾಜ್ಯದವರು ಆ ರಾಜ್ಯದವರು ಮಾತ್ರ ಆ ರಾಜ್ಯದ ಜಮೀನಿಗೆ ಖರೀದಿ ಮಾಡ್ಬೇಕು, ಉಳಿದವರು ಜಮೀನ್ ಖರೀದಿ ಮಾಡಬಾರ್ದು. ಮತ್ತು ರೈತರು ಅಲ್ಲದೆ ರೈತರು ರೈತ ಕೃಷಿ ಭೂಮಿನ ಖರೀದಿ ಮಾಡಬಾರ್ದು. ಆ ಕಾನೂನನ್ನ ವಾಪಸ್ ತರದೇ ಹೋದ್ರೆ ಮುಂದೆ ಈ ಸ್ಥಿತಿ, ಈ ಭಯಾನಕ ಸ್ಥಿತಿ ಬರುತ್ತೆ, ಭಯಾನಕ ಸ್ಥಿತಿ ಬರುತ್ತೆ. ಅದನ್ನ ಈಗಾಗಲೇ ನೋಡ್ತಾ ಇದ್ರೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿದೀನಿ ಮತ್ತು ರೈತರನ್ನೇ ನೇರವಾಗಿ ಕೂಡ ಮಾತನಾಡಿಸ್ತೀವಿ, ರೈತ ಸಂಘದವ್ರನ್ನ ಮಾತನಾಡಿಸ್ತೀವಿ. ಮತ್ತು ಜನ ಹೇಗೆ ಭೂಮಿಯನ್ನ ಕಳ್ಕೊಂಡು ಆ ಗೇಟ್ ಕೀಪರ್ಗಳಾಗಿದ್ದಾರೆ, ವಾಚ್ಮನ್ಗಳಾಗಿದ್ದಾರೆ, ಕಕ್ಕಸ್ ತುಳಿತಾ ಇದ್ದಾರೆ ಅಂದ್ರೆ ಅನ್ ಅವ್ರಿಗೆ ಜಮೀನ್ ಕಿತ್ಕೊಂಡು ಅದೆಲ್ಲ ಮಾಡಿದ್ದಂಥದ್ದು ಈ ರಾಜಕಾರಣಿಗಳು, ಕಾರ್ಪೊರೇಟ್ ಕಂಪನಿಗಳು. ರಾಹುಲ್ ಗಾಂಧಿ ಒಡಿಸಾದಲ್ಲಿ ಭಾಷಣ ಮಾಡ್ತಾ ಇದ್ದಾರೆ, ರೈತರನ್ನ ನೀವು ಕಿತ್ಕೋತಾ ಇದ್ದೀರಾ, ನೀವು ಮೂಲಭೂತ ನಿವಾಸಿಗಳ ಜಮೀನ್ ಕಿತ್ಕೋತಾ ಇದ್ದೀರಾ ಅಂತ ಹೇಳಿ. ಸೊ ಅದೇ ಅವ್ರದೇ ಪಕ್ಷದ ಸರ್ಕಾರದ ಸಿದ್ದರಾಮಯ್ಯ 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 ಡಿ ಕೆ ಶಿವಕುಮಾರ್ ಮತ್ತು ಎಂ ಬಿ ಪಾಟೀಲ್ ಇವ್ರು ಮೂರು ಜನ ಹೋಗಿ ರಾಜನಾಥ್ ಸಿಂಗ್ ಜೊತೆ ಅನುಮತಿ ಕೊಡ್ ಕೊಡ್ತಾರೆ. ಎಷ್ಟು ಎಕರೆ ಜಮೀನ್ ಬೇಕಾದ್ರೂ ನಿಮ್ಗೆ ಕೊಡ್ತೀವಿ, ಸಾವಿರದ ಏಳ್ನೂರು ಎಕರೆ ಜಮೀನ್ ನಿಮ್ಗೆ ಕೊಡ್ತೀವಿ, ಡಿಫೆನ್ಸ್ಗೆ ತಗೊಳ್ಳಿ, ಪಾರ್ಕ್ ಮಾಡಿ ಅಂತ ಹೇಳ್ತಾರೆ. ಈಗ ಅದೇ ಸಂದರ್ಭದಲ್ಲಿ ಒಂದು ಆ ಇವರು ಯಾರು ಪ್ರಕಾಶ್ ರೈ ಒಂದು ಮಾತನ್ನ ಹೇಳಿದ್ದಾರೆ, ಯಾರೋ ಮೂರ್ ನಾಲ್ಕು ಜನ ರೈತರನ್ನ ನಮ್ಮ ಮಧ್ಯೆ ಚಳುವಳಿ ಹೊಡೆಯೋದಕ್ಕೆ ಬಿಟ್ಟಿದ್ದಾರೆ, ಅಂದ್ರೆ ಸಿದ್ದರಾಮಯ್ಯ ನಮ್ಮ ಚಳುವಳಿಗಳನ್ನ ಒಡೆಯೋದಕ್ಕೆ ಬಿಟ್ಟಿದ್ದಾರೆ, ಇವರೊಬ್ರು ಚಳುವಳಿಗಾರ ಸಿದ್ದರಾಮಯ್ಯ, ಆದ್ರೆ ಈ ಸಿದ್ದರಾಮಯ್ಯ ಎಂತ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ನಮ್ಮ ಮಧ್ಯ ಒಡಕನ್ ತರೋದಕ್ಕೆ ಕೆಲಸ ಮಾಡ್ತಾರೆ, ಹಳ್ಳಿಗಳಿಗೆ ಪುಡಾರಿಗಳನ್ನ ಕಳಿಸಿ ಹೆದರಿಸ್ತಾ ಇದ್ದಾರೆ ಸಿದ್ದರಾಮಯ್ಯ, ಹಸಿರು ವಲಯ ಮಾಡ್ತೀನಿ ಅಂತ ಹೇಳಿ ಹಸಿರು ವಲಯ ಹಸಿರು ವಲಯ ಮಾಡ್ತೀವಿ ಅಂತ ಹೇಳಿ ನಾಟಕ ಆಡ್ತಾ ಇದ್ದಾರೆ, ಜನರನ್ನ ಎದುರಿಸ್ತಾ ಇದ್ದಾರೆ. ಹಸಿರು ವಲಯ ಮಾಡ್ಬಿಟ್ರೆ ಆ ಯಾರು ಅಲ್ಲಿ ಕೃಷಿ ಕೆಲೆ ಮಾಡಬಾರ್ದು, ಈ ತರ ಏನೋ ಒಂದು ಸಂಚು ಮಾಡ್ತಾ ಇದ್ದಾರೆ. ನಿಮ್ಮ ಜನ ನಿಮ್ಮೆಲ್ಲ ನಿಮ್ಮ ನಾಟಕ ಜನರ ಕಣ್ಣಿಗೆ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ ಸಿದ್ದರಾಮಯ್ಯನವರೇ, ಎಚ್ಚೆತ್ ನಿಮ್ ನೀವು ನೀವು ನಂಬಿಕೆ ದ್ರೋಹ ಮಾಡಿದಿರ, ಎಚ್ಚೆತ್ಕೊಳ್ಳಿ. ಇದೇ ನವೆಂಬರ್ ಇದೇ ಜುಲೈ ಹದಿನೈದನೇ ತಾರೀಕು ನೀವು ನಿರ್ಧಾರವನ್ನ ಪ್ರಕಟಿಸದೆ ಹೋದ್ರೆ ಅದು ರೈತರ ಪರ ನಿರ್ಧಾರವೇ ಆಗಿರ್ಬೇಕು, ಇನ್ನು ಹೋರಾಟ ತೀವ್ರಗೊಳ್ಳುತ್ತೆ ಅಂತ ಹೇಳಿ ಪ್ರಕಾಶ್ ರೈ ಹೇಳಿದ್ದಾರೆ. ಇನ್ನು ಅಲ್ಲಿ ರೈತರ ಮುಖಂಡ ಬಡಗಲಪುರ ನಾಗೇಂದ್ರ, ಚುಕ್ಕಿ ನಂಜುಂಡಸ್ವಾಮಿ ಇವರೆಲ್ಲ ಅಲ್ಲಿ ಇದ್ರು ಮತ್ತು ಅವರ ವಿಚಾರಗಳೇನು ಅಂತ ಹೇಳಿ ಮುಂದೆ ತರ್ತೀನಿ. ದೇವನಹಳ್ಳಿ ವಿಚಾರದಲ್ಲಿ ಸರ್ಕಾರ ನಡೆಯನ್ನ ಖಂಡಿಸು, ಇಲ್ಲಿ ಕೇವಲ ಸರ್ಕಾರದ ನಡೆಯನ್ನ ಖಂಡಿಸೋದಿಲ್ಲ. ಹೇಗೆ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ನಿನ್ನೆ ಬಿಹಾರದಲ್ಲಿ ಜನರನ್ನ ಸೇರಿಸಿ ಇಡೀ ಒಂದು ದೊಡ್ಡ ದೊಡ್ಡ ಎಚ್ಚರಿಕೆಯನ್ನ ಕೊಟ್ಟರು ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಇವತ್ತು ಅದೇ ರೀತಿ ಕರ್ನಾಟಕದ ರೈತರೆಲ್ಲರೂ ಕೂಡ, ಇವತ್ತು ಬರೀ ದೇವನಹಳ್ಳಿ ರೈತರ ಸಮಸ್ಯೆ ಅಲ್ಲ ಇದು, ಇಡೀ ಇಡೀ ಕರ್ನಾಟಕದ ರೈತರ ಸಮಸ್ಯೆ ಇವತ್ತು ಇನ್ನು ಯಾವ ಮಟ್ಟಕ್ಕಿದೆ ಅಂತಂದ್ರೆ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮತ್ತು ಎಂ ಬಿ ಪಾಟೀಲ ಬರೀ ಉತ್ತರ ಭಾರತವನ್ನು ಕರೆದು ಕರೆದು ಜಮೀನ್ ಕೊಡ್ತಾ ಇದ್ದಾರೆ, ಕರೆದು ಕರೆದು ಕೆಲಸ ಕೊಡ್ತಾ ಇದ್ದಾರೆ. ಕೊನೆಗೆ ಏನಾಗುತ್ತೆ ಅಂತಂದ್ರೆ ಕನ್ನಡಿ ಕನ್ನಡಿಗರು ಇದು ಇದು ಕನ್ನಡಿಗರು ಕನ್ನಡ ನಾಡಿನಲ್ಲಿ ಕನ್ನಡಿಗರೇ ಭಿಕಾರಿಗಳಾಗ್ತಾರೆ. ಕನ್ನಡ ನಾಡಿನಲ್ಲಿ ಕನ್ನಡಿಗರೇ ನೆಲೆ ನೆಲೆ ಜಮೀನಿಲ್ಲದ ನೆಲೆ ಇಲ್ಲದ ನೆಲೆ ನೆಲೆ ಇಲ್ಲದ ಕನ್ನಡಿಗರಾಗ್ತಾರೆ. ಕೊನೆಗೆ ನಾವು ಉತ್ತರ ಭಾರತಕ್ಕೆ ಹೋಗಿ ಜೀತ ಮಾಡ್ಬೇಕಾದ ಸ್ಥಿತಿ ಬರುತ್ತೆ. ನಾವು ಉತ್ತರ ಭಾರತ ಅಲ್ಲಿ ಮಾಡೋಣ ಅಂದ್ರೆ ಅಲ್ಲಿ ಏನು ಇಲ್ಲ, ಅಲ್ಲಿ ಉತ್ತರ ಭಾರತದಲ್ಲಿ ಬೇಕಾದ್ರೆ ನೀವು ಹೋಗಿ ನೋಡ್ಕೊ ಬನ್ನಿ. ನಮಗಿಂತ ನೂರು ವರ್ಷ ಹಿಂದಕ್ಕಿದ್ದಾರೆ ಅವರು. ನಾನು ಚೆನ್ನಾಗಿ ಸ್ಟಡಿ ಮಾಡಿದ್ದೀನಿ. ಬೇಕಾದ್ರೆ ನೀವು ಇನ್ನೂ ಒಂದು ಬೇಕಾದ್ರೆ ಒಂದು ನಂಬರ್ ಹಾಕ್ತೀನಿ. ಗೌಡಗೆರೆ ಅಂತಿದೆ, ಗೌಡಗೆರೆ ಮಠಾಧೀಶರು ಒಬ್ರು ನಟರಾಜ ಸ್ವಾಮೀಜಿಗಳು ಅಂತ. ಮತ್ತೆ ಅವರು ಮತ್ತೆ ಈ ನಿನ್ನೆ ಸಂಸ್ಕೃತ ಕಡ್ಡಾಯವಾಗಿ ಜಾರಿಗೊಳಿಸ್ಬೇಕು ಆದಿಚುಂಚನಗಿರಿ ಮಠ ಸ್ವಾಮೀಜಿ, ಈ ಇಬ್ರು ಸ್ವಾಮೀಜಿಗಳ ನಂಬರ್ ನಿಮ್ಗೆ ಹಾಕ್ತೀನಿ, ನೀವು ನೋಡ್ಬೇಕು, ಫೋನ್ ಮಾಡಿ ಕೇಳಿ. ಸ್ವಾಮೀಜಿ ನೀವು ಹೋಗಿದ್ರಲ್ಲ ಉತ್ತರ ಭಾರತಕ್ಕೆ, ಹೇಗಿದೆ ಅಂದ್ರೆ, ಆ ಅಯ್ಯೋ ಕಿರಣ ನೂರಷ್ಟು ಹಿಂದಕ್ಕಿದೆ ಅಂತ ಹೇಳ್ತಾರೆ ಕ್ಯಾಮ್ರಾ ಹಿಂದ್ಗಡೆ. ಕ್ಯಾಮ್ರಾ ಮುಂದೆ ಮಾತಾಡಿ ಅಂದ್ರೆ ಬಿಜೆಪಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಮೋದಿಗೆ ಜೈ ಬಿಜೆಪಿಗೆ ಜೈ ಅಂತಾರೆ. ಸೊ ಹಂಗಾಗಿ ಅವ್ರ ಮಠ ಚೆನ್ನಾಗಿ ಬೆಳೆಯುತ್ತೆ, ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ ಬರುತ್ತೆ ಬರುತ್ತೆ. ಹೇಗ್ ಬರುತ್ತೆ ಅಂದ್ರೆ ಅವ್ರಿಗೆಲ್ಲ ಮರ್ಸಿಡೀಸ್ ಕಾರ್ ಬರುತ್ತೆ, ಕಾರ್ ಜೊತೆಲಿ ಪರ್ಸನಲ್ ಸೆಕ್ರೆಟರಿ, ಮಹಿಳೆಯರು, ಫೋನ್ಗಳು ಎಲ್ಲವೂ ಇರಕ್ ಸಾಧ್ಯವಾಗುತ್ತೆ ಮಠಾಧೀಶಗಳಿಗೆ. ಸೊ ಹಂಗಾಗಿ ಅವರು ಬಿಜೆಪಿಯ ಮತ್ತು ಮೋದಿಯ ಪರ ಬ್ಯಾಟಿಂಗ್ ಮಾಡ್ತಾ ಇರ್ತಾರೆ. ಸೊ ಈ ಜಮೀನನ್ನ ಉಳಿಸುವಂತಹ ರೈತರ ಪರ ಮಾತಾಡ್ತಕ್ಕಂಥ ಕೆಲಸವನ್ನ ಯಾವ ಮಠಾಧೀಶರು ಮಾಡಲ್ಲ. ನೋಡಿ, ಒಕ್ಕಲಿಗರ ಮಠದ ಒಕ್ಕಲಿಗರ ಒಕ್ಕಲಿನ ಸ್ವಾಮೀಜಿ ಸಂಸ್ಕೃತ ಕಡ್ಡಾಯ ಮಾಡಿ ಅಂತ ಹೇಳ್ತಾರೆ. ನಿಮ್ಗೆ ಅವರು ಯಾವತ್ತಾರು ಕನ್ನಡದ ಪರ ಮಾತನಾಡಿದಾರ? ಅವ್ರ ಮಠದಲ್ಲಿ ಎಲ್ಲಾರು ಕನ್ನಡ ಬಳಸ್ತಾರ? ಅವ್ರ ಕಾಲೇಜಿನ ಸಮಾರಂಭಗಳು ಕನ್ನಡ ಬಳಸ್ತಾರ? ಧಿಕ್ಕಾರ ಅಲ್ವಾ ಇರ್ಬೇಕಲ್ವ ಈ ಸ್ವಾಮೀಜಿಗೆ? ಇದು ಇವತ್ತಿನ ನನ್ನ ನೇರ ಪ್ರಸಾರ. ಇನ್ನೊಂದು ನೇರ ಪ್ರಸಾರದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ಬಹಳ ನಾವು ಶಾರ್ಪ್ ಆಗಿ ಹಾರ್ಶ್ ಆಗಿ ಮಾತಾಡ ಅನಿಸ್ತೀವಿ, ಆದ್ರೆ ಯಾಕೆ ಹಾರ್ಶ್ ಆಗಿ ಮಾತಾಡ್ಬೇಕಾಗುತ್ತೆ ಅಂದ್ರೆ, ಸೊ ಇದು ಇವ್ರಿಗೆ ತಲುಪಲ್ಲ, ಜನರಿಗೆ ಅರ್ಥ ಆಗ್ತಾ ಇದೆ. ಸೊ ಅರ್ಥ ಆಗ್ಲಿ ಅಂತ ಹೇಳ್ತಾ ಇದೀವಿ. ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡಿ. ತ್ರೀ ಸೆವೆಂಟಿ ಎಲ್ಲಾ ರಾಜ್ಯದಲ್ಲಿ ಜಾರಿ ಆಗ್ಬೇಕು. ದಯವಿಟ್ಟು ಉತ್ತರ ಭಾರತವರಿಗೆ, ಉತ್ತರ ಭಾರತದ ಮಾರ್ವಾಡಿಗಳಿಗೆ, ಸೇಟುಗಳಿಗೆ, ಬನಿಯಾಗಳಿಗೆ ನಿಮ್ ಜಮೀನ್ ಮಾರ್ಬೇಡಿ, ನಿಮ್ ಜಮೀನ್ ಮಾರ್ಬೇಡಿ. ಕೃಷಿ ಕೃಷಿ ಕೆಲಸಕ್ಕೇನೆ ಜಮೀನ್ ಇರ್ಲಿ. ದಯವಿಟ್ಟು ಯಾರಿಗೂ ಜಮೀನು ಕೊಡ್ಬೇಡಿ. ನೀವು ನಿಮ್ ನೀವು ಭಿಕ್ಷುಕರಾಗಿ ಹೋಗ್ತೀರಾ, ನೀವು ಜಮೀನ್ ಮಾರಿ ನೀವು ಭಿಕ್ಷುಕರಾಗ್ತೀರಾ. ಹೋಟೆಲ್ಗಳಲ್ಲಿ ಲೋಟ ತೊಳಿಬೇಕಾಗತ್ತೆ, ಕಕ್ಕಸ್ ತೊಳಿಬೇಕಾಗತ್ತೆ. ಎಚ್ಚರಿಕೆ, ಜಮೀನ್ ಮಾರ್ಬೇಡಿ, ಜಮೀನ್ ಮಾರ್ಬೇಡಿ ರೈತರೇ. ನಮಸ್ಕಾರ.